Hi guys, welcome back to my channel. ನೀವು ನೋಡ್ತಿದ್ರ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ದಿನಸಿ ಏನೋ ತೊಗೋಬೇಕಾಗಿತ್ತು, ಹಾಗಾಗಿ ನಾನು ಮತ್ತು ನನ್ನ ಗಂಡ ಇಬ್ಬರೂ ನಮ್ಮೂರು ಗೇಟಿಗೆ ಹೋಗ್ತಾ ಇದ್ದೀವಿ ದಿನಸಿ ಅಂಗಡಿಗೆ.
ಹಾಂ, ಅರ್ಧನ ಒಂದು
ಹಾಂ, ಕಡಲೆ ಒಂದು,
ಕಡಲೆ 1 ಕೆಜಿ ಕೊಡುವ.
ಕಡಲೆ ಬೀಜ ಅರ್ಧ.
ನೀವು ವಿಡಿಯೋ ಮಾಡಿ ಇವಾಗ. ನಾನು ಇದ್ ಮಾಡ್ತಾ ಇದೀನಿ.
ಎಲ್ಲ ಪ್ರಮೋಷನ್ ಮಾಡ್ತಾ ಇದ್ದೀವಿ ಅಂಗಡಿ, ಜನ ಕಸ್ಟಮರ್ ಬರಲಿ.
ನಾವಿದೇ ಮೇಕಪ್ ಮಾಡಿದೀವ ಗೈಸ್. ಏನ್ ಗೊತ್ತಾ, ಮೇಕಪ್ ಮಾಡಿಲ್ಲ ಮಾಡಬೇಡ ವಿಡಿಯೋಸ್ ಅಂತ ಇದ್ದಾರೆ. ನಾವಿದೇ ಮೇಕಪ್ ಮಾಡ್ಕೋತೀವಿ. ಡೈಲಿ ವ್ಲಾಗ್ಸ್ ಅಂತೆ ರಿಯಲ್ ಆಗಿ ಏನಿರುತ್ತೆ ಅದು ಹಾಕ್ಬೇಕಪ್ಪ. ಮೇಕಪ್ ಮಾಡಿಲ್ಲ, ನಾನು ಮಾಡಿಲ್ಲ ಸುಮ್ಮನೆ.
ಅರ್ಧ ಕೆಜಿ ಹಾಕವ.
ಮಾರೇಬ ಮಾಡ್ತಾ ಇಲ್ಲ ನೀವು?
ಮಾಡ್ಬೇಕು, ನಾವೇನಪ್ಪ ಊರಲ್ಲ. ಇನ್ನೇನ್ ಬೇಕಣ್ಣ?
ಇನ್ನೇನೆ ಬೆಲ್ಲನ.
ಹಾಕಪ್ಪ.
ಕೊಡ್ಪಾಪ, ಹೋಗು ನೀನು. ಅವನು ನೀವು ಫೋನ್ ಇಟ್ಕೊಂಡಿರೋದಕ್ಕೆ ನನ್ನ ಮಗ ಗಾಬರಿ ಆದ, ನಾಚ್ಕೊಂಡ.
ನಾಚ್ಕತವನ.
ಫಸ್ಟ್ ಟೈಮ್ ಅಲ್ವಣ್ಣ?
ಹಾ ಬರಪ್ಪ ಬೈಲೆ.
ಎಲ್ಲ ಶುಂಠಿನಾ?
ಹಾಂ, ಎಳ್ಳು ಒಂದು ಕಾಲು.
ಬಿಳಿ ಎಳ್ಳು.
ಹ್ಞೂ.
ಒಂದ್ 5,000 ರೂಪಾಯಿ ಸಾಮಾನು ತಂದವ್ರೆ ಫ್ರೆಂಡ್ಸ್. ಜಿಪ್ನಿ ಫ್ರೆಂಡ್ಸ್, ಒಂದೊಂದು ರೂಪಾಯಿಗೂ ಹಿಂದೆ ಮುಂದೆ ನೋಡ್ತಾರೆ. 1 ರೂಪಾಯಿ ಬಿಟ್ಟಿಲ್ಲ, 2 ರೂಪಾಯಿ ಬಿಟ್ಟಿಲ್ಲ.
5,000 ಸಾಮಾನು ತಗೊಂಡ್ರೆ 500 ರೂಪಾಯಿ.
ಅಪ್ಪ, ನಾನು ಜಿಪ್ನಿನ ನಾನು ಎಷ್ಟು ಖರ್ಚು ಮಾಡ್ತೀನಿ ಗೊತ್ತಾ? ಹೇಳ್ಬಿಟ್ರು ರೀ ನಾನು ಜಿಪ್ನಿನ.
ಅರ್ಧ ಬಾಯಿ ಬಿಟ್ಟು ಬರ ಹೇಳ್ಬೇಕಾ?
ಹಾ, ನಿಮಗೆ ಗೊತ್ತಿಲ್ದಂಗ ನಾನು ಎಷ್ಟು ಐಟ್
ಬಾಯ್ ಬಿಟ್ಟು ಹೇಳ್ಬೇಕು. ಏನಂತಾರೆ ಗೊತ್ತಣ್ಣ, ನಮ್ಮ ಮನೆ ಆದ್ರೆ ಜಾಸ್ತಿ ಸಾಮಾನು ತಗೋತೀನಿ ಸಾಕು, 50 ರೂಪಾಯಿ 100 ರೂಪಾಯಿ ಮೇಲಾಗಲ್ಲ ಕಣಣ್ಣ ಇವರು.
ಹಾ, ಮತ್ತೆ ಹಂಗೆ ಮತ್ತೆ.
ಯಪ್ಪ,
ಈಗ ಇಲ್ಲಿ ಏನ್ ಹೇಳಿದ್ದೆ ಕಷ್ಟ ಬಂದು ಗೊತ್ತಾ? 1 ಕೆಜಿ ಕಡಲೆ, 1 ಕೆಜಿ ಕಡಲೆ ಬೀಜ, ಒಂದ್ ಬೆಲ್ಲ ಅಂತ ಬಂತು. ಈಗ ಎಷ್ಟು ತಗೊಂಡು ಹೇಳ್ದೆ ಇಲ್ಲಿ?
ಅದೇ 1,500 ಅಂತ ಹೇಳೋಣ.
ಹಾ ನೋಡ್ರ, ಏನ್ ಸಂಚಾರ
ಹೇಳ್ಬೇಕಪ್ಪ, ಅದನ್ನ ಬಿಟ್ಬಿಟ್ಟಿದ್ರಿ.
ಮತ್ತೆ ಕಂಟಿನ್ಯೂ ಮಾಡ್ತೀವಿ ಈಗ.
ಮತ್ತೆ ಅಲ್ಲಿದ್ರೆ ನಾವು ಬರೀವ.
ಅಲ್ಲೇ ಇದೀವಿ ಈಗ.
ಸಿಕ್ಕಿಲ್ಲ, ನಾನು ಅಲ್ಲಿ ಬಿಟ್ಟವನೇ ಅಂತ ಬರ್ತಾ ಇಲ್ಲ.
ಈಗ ಅಲ್ಲ, ಡೈಲಿ ಬೆಳಕಾದ ಅಲ್ಲ ಈಗ.
ನಾವೇನ್ ತಪ್ಪೇನು ಮಾಡ್ತಾ ಇಲ್ವಲ್ಲ?
ಎಂಥದೇನಿಲ್ಲ, ಅದೇನು ಕಳ್ತನ ಮಾಡ್ತಿಲ್ಲ, ಇಲ್ಲ ಇದು ಮಾಡ್ತಿಲ್ಲ. ಮನೋರಂಜನೆ ಕಾರ್ಯಕ್ರಮ ಇವೆಲ್ಲವ.
ಗೈಸ್ ನೋಡಿ ಗೈಸ್, ಕಡಲೆ ಬೀಜ ತಗೋತೀನಿ ಅಂತ ಬಂದ್ಬಿಟ್ಟು 1,500 ಟ್ಯಾಕ್ಸ್ ಹಾಕ್ಸ್ತಲ್ಲ ಅಂತವ್ರು. ಇನ್ನೇನು ಹಂಗಂಗೆ ಬರ್ತಾವ ಎಲ್ಲ?
ಎಲ್ಲ ಹಂಗೆ ಬರುತ್ತಲ್ವಾ?
ಬಂದ್ಬಿಡ್ತಾನೆ ಈಗ.
ಅರ್ಧ ಇದ್ರೆ ನೋಡಿ.
ಇಲ್ಲ, ಇನ್ನು ಬಂದೇ ಇಲ್ಲ.
ಯಾವಾಗ ಬರ್ತಾರೆ?
ಬರ್ತಾ ಇರ್ಬೇಕಲ್ಲ ಎಲ್ಲಿ ಬರ್ತಾವ್ರೆ ಕಡೆ. ಅಲ್ಲಿ ಒಂದು ಹೊತ್ತಿಂದ ಬರ್ತದೆ.
ಇಲ್ಲ ಮೊಸರು
ಇಲ್ಲ, ಇದು ಹಾಲು.
ಫೋನ್ ಮಾಡಿ ಬೇಗ.
ನಿಂದ್ರೆ ಮಾಡಿ, ನಾನು ಮಾಡಿ ಕಟ್ ಮಾಡ್ತಾನೆ.
ಹಾಂ,
ಯಾಕೆ?
ತಿಂಡಿ ಏನು?
ರಾಗಿ ಬಾಲ್ ಮುದ್ದೆ.
ರಾಗಿ ಬಾಲ್ ರಾತ್ರಿದ ಬೆಳಗ್ಗೆದ?
ರಾತ್ರಿ ರಾತ್ರಿ ಅದು.
ಅದೇನಂತಾರಲ್ಲ ರಾಗಿ ಮುದ್ದೆಗೆ, ಹಳೇದಕ್ಕೆ ಏನಂತಾರಲ್ಲ?
ತಂಗಳ ಮುದ್ದೆ.
ತೆಂಗಳ ಮುದ್ದೆ.
ತಂಗ್ಳು ಮುದ್ದೆ. ತಂಗ್ಳು ಮುದ್ದೆ ಜೊತೆ?
ಮೊಸರು.
ಓಹ್, very best combination.
ಹ್ಞೂ.
Enjoy, enjoy.
ಬೇಕಾ ನಿಮ್ಗೆ ಸ್ವಲ್ಪ?
ಇಲ್ಲಪ್ಪ, ಬೇಡ, ನಾವಿಲ್ಲೇ ಚೆನ್ನಾಗಿರ್ತೀವಿ.
ಇಲ್ಲೇ ಚೆನ್ನಾಗಿರ್ತೀಯ. ಅದು ತಿಂದ್ರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತಾ?
ಆದ್ರೂ ಬೇಡ, ಹೊಸ ಎಕ್ಸ್ಪೆರಿಮೆಂಟ್ ಎಲ್ಲ ನಾವ್ ಮಾಡಲ್ಲ.
ಆರೋಗ್ಯಕ್ಕೆ ಒಳ್ಳೇದು ಅಂತ ನಾವು ಯಾವ್ದು ತಿಂದೇ ಇಲ್ವಲ್ಲ.
ಗೈಸ್, ಏನು ಗೊತ್ತಾ, ಇವತ್ತು ನಮ್ಮ ಹಸ್ಬೆಂಡ್ಗೆ ರಾತ್ರಿ ಅಡುಗೆ ಮಾಡಬೇಡ, ನಾನು ಊಟ ಮಾಡ್ಕೊಬರ್ತೀನಿ ಅಂತ ಅಂದ್ಬಿಟ್ಟು ಏನೂ ಹೇಳಿಲ್ಲ.
ಹಾಂ.
ಅಡುಗೆ ಮಾಡಿಸಿದ್ದಾರೆ. ಆಮೇಲೆ ಫೋನ್ ಮಾಡಿದ್ಕೆ ಬೇಡ, ನಾನು ಊಟ ಮಾಡ್ಕೊಬರ್ತೀನಿ ಅಂತ ಅಂದರು. ಅದಕ್ಕೆ ಇವ್ರಿಗೆ ಏನು ಇವತ್ತು ಸ್ಪೆಷಲ್ ಟಿಫನ್ ಅಂತಂದರೆ ರಾತ್ರಿದು ಮುದ್ದೆ, ಮೊಸರು ತಗೊಬಂದಿದ್ದೀವಿ, ಕಲ್ಸ್ಕೊಂಡು ಕುಡಿಯೋದು. ಈಗ ನಿಮ್ಮನೇಲೂ ಅಷ್ಟೇ, ಏನಾದರೂ ಅಡುಗೆ ಮಾಡಿಸಿದ್ರೆ ಊಟ ಮಾಡಲಿಲ್ಲ ಅಂತಂದರೆ ರಾತ್ರಿದ ಏನಾದರೂ ಮಿಕ್ಕಿರುತ್ತಲ್ವಾ, ಅದಕ್ಕೆ ಮೊಸರು ಕಲ್ಸ್ಬಿಟ್ಟು ಕೊಡಿ, ತಿನ್ನಲಿ.
ಹಿಂಗೆ ಮಾಡಿ ಅಂತ ಹೇಳ್ತಾ ಇದ್ದೀರಾ?
ಇವ್ರಿಗೆ ಹಿಂಗೆ ಮಾಡಬೇಕು, ಡೈಲಿ ಊಟ ಎಲ್ಲ ವೇಸ್ಟ್ ಮಾಡ್ತಾರೆ. ತುಂಬ ಒಳ್ಳೇದು ರಾಗಿ ಮುದ್ದೆ ಮೊಸರು.
ತಬಾ.
ಸಾಂಬಾರು ಬಿಡ್ಲಾ?
ಹ್ಞೂ.
ಸ್ವಲ್ಪ ಸಾಂಬಾರು, ಇನ್ನು ಅರ್ಧ ಮೊಸರಲ್ಲಿ ತಿನ್. ತಗೊಳ್ಳಿ.
ಚೆನ್ನಾಗಿದೆ.
ತಂಗಳು ಮುದ್ದೆ. ಗಂಡದಿರಿಗೆ ಏನಾದರೂ ಈ ಥರ ಸುಮ್ಮನೆ ಊಟ ಎಲ್ಲ ವೇಸ್ಟ್ ಮಾಡಿದ್ರೆ ರಾತ್ರಿ ತಂಗಳು ಮುದ್ದೆ ಸಾರು, ಇಲ್ಲ ಅಂತಂದರೆ ಬಿಸಿ ಮುದ್ದೆ ಎಲ್ಲ ಗೈಸ್ ತೋರಿಸ್ದೆ ಬಿಡು.
ತೆಂಗು ಮುದ್ದೆ ಎಲ್ಲ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಮುದ್ದೆ.
ಹಾಂ, ತೋರಿಸ್ದೆ ಬಿಡು ಅವ್ರಿಗೆ.
ಅವ್ರಿಗೆ ಹೇಗೆ ಗೊತ್ತಾಗತ್ತೆ?
ತಂಗಳು ಮುದ್ದೆ ಗೊತ್ತಾಗುತ್ತೆ ಆಟ್ ಬಾಕ್ಸ್ ನೋಡ್ತಿದ್ದಂಗೆ.
ಬಿಸಿ ಬಿಸಿ ಬರ್ತಾ ಇರೋದೆ.
ನಿಮ್ಮ ಮನೇಲಿ ಹಿಂಗೇನಾದ್ರು ಊಟ ವೇಸ್ಟ್ ಮಾಡಿದ್ರೆ ರಾತ್ರಿ ತಂಗಳ ಇಕ್ಬಿಡಿ, ಸರಿ ಆಯ್ತಾರೆ.
ಹಾಂ.
ಇನ್ನೊಂದ್ಸಲ ಹೇಳ್ತಾರೆ ಫೋನ್ ಮಾಡ್ಬಿಟ್ಟು.
ಇನ್ನೊಂದ್ಸಲ ಹೋಟೆಲ್ಗೆ ಹೋಗ್ಬಿಡೋದು, ಇನ್ನೇನು ಮಾಡೋಕ್ಕಾಗತ್ತೆ?
ಹ್ಞೂ, ಹಂಗಿನ್ನು ನಮ್ಗಿನ್ನೂ ಒಳ್ಳೇದಾಯ್ತಲ್ಲ, ಟಿಫನ್ ಮಾಡೋದು ತಪ್ಪುತ್ತೆ.
ತೆಂಗು ಮುದ್ದೆ ಹೋಟೆಲ್ಗೆ ಹೋಗ್ಬಿಡೋದು. ಹ್ಞೂ.
ಜಂಬ ಪಡಬಾರ್ದು ಗೊತ್ತಾ?
ನೀರು ತಪ.
ಗುಂಡು ಓನಪ್ಪ, ಓನಪ್ಪ ಗುಂಡು, ನಿಮ್ಮ ಪಪ್ಪಿ ತೋರಿಸಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಇಲ್ಲಿ ನೋಡಿ ನಮ್ಮ ಪಪ್ಪಿನ, ನಮ್ಮ ಪಪ್ಪಿ ಮುಡ್ಡು ಪಪ್ಪಿ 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 ನನ್ನ ಬಂಗಾರ ಬಂಗಾರ ಗುಂಡು.
ಕರಿನಾಯ.
ನೀನು ಬಾರಿ ಬೆಳಗಿದ್ಯಾ, ನೀನು ಬಾರಿ ಬೆಳಗಿದ್ಯಾ ಬಪ್ಪ ಇಲ್ಲೇ ಬಂಗಾರ.
ಅಲ್ಲ, ಭಕ್ಷಣ ಇಲ್ವಾ?
ಹಾಂ, ಬುಧವಾರ ಹೋಗ್ಬಿಟ್ಟು ಶುಕ್ರವಾರ ಮಾರ್ನಿಂಗ್ ಬರ್ತಾರಂತೆ ಬೆಂಗಳೂರಿಗೆ.
ನೀರು ಬಿಟ್ಕೊಂಡು ಪೈಸೆ ಕೊಡು. ಏಯ್ ಗುಂಡು, ಕೊಡ ಇಲ್ಲಿ ಊಟ, ಇಲ್ಲಿ ಊಟ. ಏಯ್ ಇಲ್ಲಿ ಬೇಡ ನಿಂಗೆ, ಹೋಗ್, ಕೊಡಲ್ಲ ಹೋಗ್. ಕೊಡಪ್ಪ ಇಲ್ಲಿ, ಕೊಡಪ್ಪ ಇಲ್ಲಿ, ಇಲ್ಲಿ ಊಟ.
ಲಾವ್ ಚಿನ್ನಮ್ಮ, ಲಾವ್ ಲಾವ್, ಊಟ ಊಟ ಮಾಡು.
ಇಲ್ಲ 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 ಇಲ್ಲ, ಇಲ್ಲಿ ಊಟ ಎಲ್ಲೈತೆ?
ನಾನು ಮುದ್ದೆಲಿ ತಿನ್ನಲ್ಲಿ ನೀನು ಮೊಸರು ಮುದ್ದೆ ಉಂಟು ನಿಂಗೆ.
ನೋಡಿ ಹೆಂಗ್ ನೆಗಿತೈತೆ ಉಂಡುಗೆ.
ಮೊಸರು ಮುದ್ದೆ ಉಂಟು ಚೆನ್ನಾಗಿದೆ ನೋಡು.
ಕೊಡಲ್ಲ.
ತಿನ್ನು ನೋಡು.
ಕೊಡ್ತಾ ಇಲ್ಲ ಅಂತ ಹೋಗ್ಲು ತೆಗಿತದೆ.
ಕೊಡಲ್ಲ, ಕೊಡಲ್ಲ, ಹೋಗ್ನ, ಕೊಡಲ್ಲ, ಇಡ್ತೀನಿ. ಹಾ, ತಿಂತೀನಿ.
ತಿನ್ನು, ಚೆನ್ನಾಗಿದೆ.
ಇಲ್ಲಿ ಕೊಡಲ್ಲ ನಿಂಗೆ, ಹೋಗ್, ಕೊಡಲ್ಲ ನಿಂಗೆ. ಇಲ್ಲಿ ಬಾ. ಖಾಲಿ. ನಾನು ಅದನ್ನೇ ಊಟ ಮಾಡ್ತಾ ಇರೋದು, ತಗ್ಲು ಮುದ್ದೆ. ಮೊಸರು ಸಕ್ಕತ್ತಾಗಿದೆ. ಚೆನ್ನಾಗೈತ ರೀ?
ಫೈನ್ ಆಯ್ತು.
ಹಾಂ.
ಫೈನ್ ಆಯ್ತು.
ಸಕ್ಕತ್ತಾಗಿತ್ತಾ? ಮೊಟ್ಟೆ ತಿಂದ್ಬಿಟ್ಟು, ರಾತ್ರಿ ತಿಂದ್ಬಿಟ್ಟು ಸಂಜೆ ಥರದ ಮೊಟ್ಟೆ. ಛೆ. ಮೊಟ್ಟೆ ಸ್ಮೆಲ್ಗೆ ಹೋಗೈತಿ ಅವ್ರ ಹತ್ರ. ಏಯ್ ಬರಲಿ, ನಡಿ ಆಚೆ ನಡಿ. ಬಾ ಆಚೆ ಬಾ. ಏಯ್, ಏಯ್! ಕಟ್ರಿ ಫಸ್ಟ್. ಬರಲಿ, ಬರ, ಕೊಡ್ತೀನಿ ಬಾ, ನಾನು ಕೊಡ್ತೀನಿ ಬಾ, ನಾನು ಕೊಡ್ತೀನಿ ಬಾ, ಕೊಡೆ ಇಲ್ಲಿ, ಇಲ್ಲಿ ಕೊಡೆ ಇಲ್ಲಿ. ಏಯ್ ಗುಂಡು, ಇಲ್ಲಿ ಗುಂಡು. ಏಯ್! ಅವ್ನ್ ಚಂದ ಐತೆ. ಏ ಗುಂಡು, ಇಲ್ಲಿ ನಾನು ಕೊಡ್ತೀನಿ ಬರಪ್ಪ ಇಲ್ಲಿ, ಇಲ್ಲಿ. ಚಿಲ್ಕವ್ರೆ ಸಾಂಬಾರಿಗೆ ಮೊಟ್ಟೆ ಹಾಕಿದ್ದೆ, ಅದಕ್ಕೆ ಅದು ಮೊಟ್ಟೆ ಸ್ಮೆಲ್ಲಿಗೆ ತಿನ್ನೋಕ್ಕೆ ಮತ್ತೆ ಓಡಾಡ್ತಾ ಇತ್ತು. ಅದಕ್ಕೆ ಆಲೂನ ಹಾಕಿದ್ದೆ, ನೋಡಿದ್ರಲ್ಲ ನೀವೇನೇ. ಆದ್ರೂ ಮೊಟ್ಟೆ ಸ್ಮೆಲ್ಲಿಗೆ ಆ ಥರ ಆಡ್ತಾಯಿತ್ತು. ತಂಗ್ಳು ಮುದ್ದೆ ಇಕ್ಕಿದ್ದೀರಾ ನೀವು, ತಂಗ್ಳು ಮುದ್ದೆ ಊಟ ಮಾಡಿದ್ರಲ್ಲ ಅಂತ ಅಂದ್ಕೊಬಿಡಿ. ರಾತ್ರಿ ಮುದ್ದೆ ಮಾಡಿಸಿದ್ರು, ಅದಾದಮೇಲೆ ಬರಲ್ಲ ನಾನು ಇಲ್ಲೇ ಊಟ ಮಾಡ್ಕೊಬರ್ತೀನಿ ಅಂತ ಅಂದರು. ಅದಕ್ಕೆ ತಂಗ್ಳು ಮುದ್ದೆ ಇಕ್ಕಿದ್ದು. ಈಗ ಮುಂಚೆನೇ ಫೋನ್ ಮಾಡಿಬಿಟ್ಟು ಹೇಳಿದರೆ ನನ್ಗೆ ಅಡುಗೆ ಮಾಡ್ಬೇಡ ಅಂತಂದರೆ ನಾವು ಮಾಡಲ್ಲ. ಸೊ ಅವ್ರಿಗೋಸ್ಕರ ಮುದ್ದೆ ಮಾಡಿರ್ತೀವಿ, ಅದಾದಮೇಲೆ ಬೇಡ ಅಂತ ಅಂದಾಗ ಅವ್ರಿಗೆ ಬೆಳಗ್ಗೆ ಎದ್ದು ತಂಗ್ಳು ಮುದ್ದೆ ಇಕ್ಕಿದ್ರೇ ಬುದ್ಧಿ ಕಲಿಯೋದು. ಬಟ್ ನಾವು ಅದನ್ನೇ ಊಟ ಮಾಡ್ದೆ ಮಕ್ಕಳಿಗೆ ಬಿಸಿಯನ್ನ ಮಾಡಿಕೊಟ್ಟೆ.
ನೀವು ಹಂಗೆ ಮಾಡಿ, ಇನ್ನೊಂದು ಸಲ ಅಡುಗೆ ಮಾಡಿಸ್ಬಿಟ್ಟು ವೇಸ್ಟ್ ಮಾಡಲ್ಲ. ನೆಕ್ಸ್ಟ್ ಇವಾಗ ಊಟ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಬಿಟ್ಟು ತೋಟದ ಹತ್ರ ಬಂದ್ವಿ. ಇವತ್ತು ನಮ್ಮ ಊರಲ್ಲಿ ಸಂಜೆ ಮಾರಿ ಹಬ್ಬ ಇದೆ. ಈ ವ್ಲಾಗಲ್ಲಿ ಅದನ್ನು ತೋರಿಸೋದಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಹಬ್ಬದ ವ್ಲಾಗ್ನ. ಅವರೆಕಾಯಿ ಕುಯ್ಕೊಂಡು ಹಬ್ಬಕ್ಕೆ ಅವರೆಕಾಯಿ ಬೇಕು, ಅವರೆಕಾಯಿ ಸಾಂಬಾರು ಒಣಗಾಳಲ್ಲಿ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡ್ತಾಯಿದ್ವಿ ವರ್ಷ ವರ್ಷ. ಈ ವರ್ಷ ಹಸಿ ಅವರೆಕಾಯಿ ಇದೆ, ಹಾಗಾಗಿ ಹಸಿ ಅವರೆಕಾಯಲ್ಲೇ ಸಾಂಬಾರನ್ನ ಮಾಡ್ತೀವಿ.
100 150ಕ್ಕೆ ಮಾರ್ಬತ್ತಾರೆ ನಮ್ಮ ಮನೆಯವರು.
ಹೌದಾ?
ಓಸಿ ತಪ್ಪಕ್ಕಲ್ಲಿರಲ್ಲ.
ಅದು ಮೇಲ್ಗಡೆ ಹೆಂಗೈತೆ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇರಿ ಗೈಸ್, ಝೂಮ್ ಮಾಡ್ತೀವಿ ನೋಡಿ ಇಲ್ಲಿ. ಒಳ್ಳೆ ರೌಂಡು ಕೊಳೆ ಮೊಟ್ಟೆ ಥರ ಐತೆ.
ಇನ್ನೊಂದು ಬಾ ಇಲ್ಲಿ ನೋಡಲ್ಲಿ, ಇನ್ನೊಂದ ಅಲ್ಲಿ ಈ ಎಲೆ ಒಳಗೆ ನೋಡಲ್ಲಿ.
ಎರಡಾವಲ್ಲಿ.
ಹ್ಞೂ, ಒಂದು ಸಣ್ಣದೊಂದು ಹಬ್ಬದು ಕೇಳಿದೆ ಅಂದ್ಲು.
ಓಕೆ.
ಹಿಂಗೆ ಹೇಳಿರ್ತಾವ ಬಿಡು, ಅವತ್ತು 2 ದಿವ್ಸ ಮಾತಾಡ್ತಿದ್ರಿ, ನಾನು ನೋಡಿದೆ ಅಂದೆ. ಅದಕ್ಕೆ
ಚೊಟ್ಟು
ಸೊಳ್ಳೆಲ್ಲ
ತೋಟದಲ್ಲಿ ಹಾಕಿರಿ ಯಾಕೋ ಹಿಂಗೆ ಬೆಳಗಾಯ್ತವ ಅವರೆಕಾಯಿ
ಅಯ್ಯ ಮುಂದಕ್ಕೆ ಬಾ ಇಲ್ಲಿ ಆಗಿಲ್ವ ಇಲ್ಲಿ ಸಡ್ರೊಳಗೆ.
ಎಲ್ಲ ತಳ್ಳಾಗೋಗಿವೆ.
ನಾನು ಅವತ್ತೊಂದು ದಿವ್ಸ ಸಾರಿ ಕುಯ್ಕು ಹೋಗಿದ್ಬಿಟ್ರಿ, ಇನ್ನು ಬಂದೇ ಇಲ್ಲ. ಹಾಲಿಗೆ ಅಡುಗೆ ಮಾಡಕ್ಕಂತ ಕುಯ್ಕು ಹೋಗಿದ್ನಲ್ಲ ಅದು.
ಚೆನ್ನಾಗಿ ಕುಯ್ಕೊಂಡು ಹೋಗಿದ್ರು ತಳ್ಳಿ.
ಹ್ಞೂ, ನೆನ್ನೆ ಒಂದು ದಿವ್ಸ ಸಾರು ಮಾಡಿರೋದು
ಯಾವ ಸ್ಯಾರಿ ಉಟ್ಕೋತೀರಿ ಇವತ್ತು ಮಣದೀಪ ಅವ್ರಕ್ಕೆ?
ಯಾವ್ದು ಇಟ್ಕೊಳ್ಳೋಣ.
ನಾನು ಯಾವ್ದು ಉಟ್ಕೊಳ್ಳೋಣ ಅಂತ ಒಂದು ಸೀರೆ ಇಲ್ಲ.
ಅಯ್ಯೋ ದೇವ್ರೇ,
ಯಾಕಂಟಿ ಹಂಗಂತೀರಲ್ಲ?
ಈ ದೃಶ್ಯನ ನಾನು ಕೇಳಲಾರೆ.
ಯಾಕಂಟಿ?
ನಾನು
ನನ್ನ ಕೈಲಾಯ್ತಾ ಇಲ್ಲ.
ಲೆಕ್ಕ ಹಾಕ್ಯಂಡ್ರೆ ಸೀರಿಲ್ಲ, ನಾ ಅವ್ರ ಲೆಕ್ಕ ಹಾಕಕ್ ಐತಿಯಲ್ಲ.
ಯಾವ ಬೈಲಂತಿ ಆಂಟಿ?
ಏನ್ರಿ ಅದು ಮಾತಾಡೋದು?
ಯಾವ ಸೀರೆ ಉಟ್ಕೊಳ್ಳೋಣ ಅಂತ ಯಾವ ಬಾಯಿಲಿಲ್ಲವ
ಸಂಗೀತ ಶಾಪಿಂಗ್ ಮಾಲ್ ಓನರಿಗೆ ಫೋನ್ ಮಾಡ್ತೀನಿ ತಡ್ರಿ, ಸೀರೆ ಕಳ್ಸ್ಕೊಡಿ ಒಂದ ಅಂತ.
ನಂಕ.
ಇಬ್ರಿಗೂ ಒಂದೊಂದು ಪ್ರಮೋಷನ್ನು. ಸ್ಯಾರಿ ನಾವು ಇಲ್ಲಿ ಬೈ ಮಾಡಿದೀವಿ, ತಗೊಳ್ಳಿ ಅಂತ ಅಂದ್ಬಿಟ್ಟು ಪ್ರಮೋಷನ್ ಮಾಡ್ಕೊಡ್ತೀವಿ.
ನೀನ್ ತಾಬಂದದೇನೋ
ಚೆನ್ನಾಗಿರೋ ಸ್ಯಾರಿ ಕಳಿಸಿ ಅಂತ. ಹ್ಞೂ ಕಣವ, ಮಾರಿ ಹಬ್ಬಕ್ಕೆ, ಅಮಾಸ್ಗೆ, ಉಣುಮಿಗೆ
ತಂದಿದೀಯ?
ಎಲ್ಲದಕ್ಕೂ ತಗೊಂಡಿಕ್ಕೆ ತಿನ್ನ ಕೋಟ್ಯಾಧಿಪತಿಲ್ಲ
ಆಯ್ತು, ತಂದಿದೀಯ? ಹಾಂ,
ಏನು. ಮತ್ತೆ ಒಂದು ಕೇಳ್ತೀನಿ, ಹೇಳ್ತೀರಾ? ದರ್ಶಿನಿ ಬಂದಮೇಲೆ ಹಾಂ ನಾನು ನಿಮ್ಮ ಕಡೆಗೆ ಇಂಟ್ರೆಸ್ಟು ಪ್ರೀತಿ ಕಮ್ಮಿ ಆಗೈತೆ ಅಂತ ನೀವು ಅಂದ್ಕೊಂಡಿದ್ದೀರಲ್ಲ, ಅದೇನೂ ಆಗಿಲ್ಲ. ನೀವು ಆ ಥರ ಅಂದ್ಕೊಂಡಿದ್ದೀರ. ಹಾಂ, ದರ್ಶಿನಿ ಬಂದಮೇಲೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಮಾಡೋಳೆ, ಎಲ್ಲೂ ಕರ್ಕೊಂಡು ಹೋಗಲ್ಲ, ಆಮೇಲೆ ಜಾಸ್ತಿ ಅವಳ ಜೊತೆ ಫೋನಲ್ಲಿ ಮಾತಾಡ್ತಾಳೆ, ಹಂಗೆ ಹಿಂಗೆ ಅಂತೆಲ್ಲ ನೀವು ತಿಳ್ಕೊಂಡಿದ್ದೀರಲ್ಲ.
ಏನು
ಆ ಥರ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನೀವೇನಾರು ನಾನು ಬಿಟ್ಟೋಗಿದ್ದೀರಾ?
ಇಲ್ಲ, ನಾನು ಎಲ್ಲಿ ಬಿಟ್ಟು ಹೋಗಿದ್ದೀನಿ?
ಹಾಂ,
ಎಲ್ಲಿ ಬಿಟ್ಟು ಹೋಗೋಣ?
ದರ್ಶಿನಿ ಬಂದಮೇಲೆ ದರ್ಶಿನಿ ಕಡೆಗೆ ಜಾಸ್ತಿ ಪ್ರೀತಿ ತೋರಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ಏನಾರ ನೀವು ಬಿಟ್ಟೋಗಿದ್ದೀರಾ?
ಇಲ್ಲ, ಎಲ್ಲಿ ಬಿಟ್ಟು ಹೋಗಿದ್ದೀನಿ? ಎಲ್ಲಿ ಬಿಟ್ಟು ಹೋಗಿದ್ದೀನಿ?
ಇದು ನಿಜವಾದ ಪ್ರೀತಿ ಅಂದ್ರೆ.
ಯಾರು
ಆಂಟಿ ಏನೋ ವಾಸನೆ
ತಡೆ, ಅಲ್ಲಿ ಆ ಕಡೆಗೆ ಬರ್ತೀನಿ. ನನಗೆ ವಾಸನೆ ಬರ್ತೈತೆ.
ಏನೋ
ಅಯ್ ಇಲ್ಲ, ಹಂಗ ವಾಸನೆ ಬರ್ತೈಲ್ಲ, ನಿನ್ ಬರ್ತೈತ?
ನೋಡ್ಕೊಳ್ಳಿ ಕಾಲ ವಾಸನೆ.
ಅಯ್ ಮಣ್ಣು ಕಡೆ ಮಣ್ಣು ಮಣ್ಣು ತುಂಬಿಟ್ಟು ಕಸ ಅಂತ.
ಥೂ, ಏನೋ ವಾಸನೆ. ನಂಗೆ ಸುಸ್ತಾಗ್ಯದ್ಕಂ ಬಾರವ ತಾಯಿ, ಏನಾರು ಕುಯ್ತೀಯ ತೆಗಿ.
ಕಲ್ಲಂಗಡಿ. ಕಲ್ಲಂಗಡಿ.
ಅಯ್ಯೋ ಯವ್ವ ಅದಿಗೆ ಗೈಸ್, ಎಷ್ಟು ಬಿಸಿಲು ಹೊಡಿತೈತೆ ಗೊತ್ತಾ? ಆಯ್ತಾ ಇಲ್ಲ, ಸುಸ್ತಾಯ್ತು ಕೂತಿತ್ತತಿಗೆ ನಂಗೆ ಯಾಕೋ ಹೊಟ್ಟೆ ಹಸಿತೈತೆ.
ಬಿಡಪ್ಪ. ಅಲ್ಲ, ಅನ್ನ ಸಾರು ತಿಂದಳಂತೆ, ಹೊಟ್ಟೆ ಹಸಿತೈತಂತೆ.
ಇಷ್ಟಿಷ್ಟೇ ಅನ್ನ ಸಾಂಬಾರು ಇಷ್ಟಿಷ್ಟೇ ಗೈಸ್, ಇಷ್ಟೇ ದಪ್ಪ ಮುದ್ದೆ ನೋಡಿದ್ರಲ್ಲ ನೀವೇ.
ನಾನು ಅನ್ನ ಸಾರು ಅಂದ್ರೆ ಇಷ್ಟ ಹಾಕಲ್ಲ, ತಿಂದೇ ಇಲ್ಲ. ತಿಂಡಿ ಪಂಡೆ ಆಗಿದ್ರೆ ಬರ್ತಿದ್ದೆ.
ನಂಗೆ ಯಾಕೋ ಆಯ್ತಾ ಇಲ್ಲ, ಬೆನ್ನು ಬೇರೆ ನೋವು ನನಗೆ, ಬಕ್ಕೊಂಡು ಅವರೆಕಾಯಿನೂ ಕುಯ್ಯೋಕಾಯ್ತಾ ಇಲ್ಲ ನನಗೆ, ಬೆನ್ನು ನೋವು ಜಾಸ್ತಿ ಆಯ್ತು ನಂಗೆ.
ಹೌದಾ? ಅದೇ ನಂಗೆ ಇಲ್ಲಿಗೆ ಬಂದಾಗ ವಾಸನೆ ಹೊಡಿತೈತೆ.
ಯವ್ವಾ ಥೂ, ಏನು ವಾಸನೆ
ಇಲ್ಲಿ ಯಾರ ರೀತಿ ಅದೊಳಗೆ ಬಂದು ಹೋದಾರ.
ಮತ್ತೇನು? ಇನ್ನು ಬೇಸಿಗೆಗಾಲ ಸ್ಟಾರ್ಟ್ ಆಯ್ತು, ಇನ್ನು ಶಿವರಾತ್ರಿ ಕಳೀತು ಅಂತಂದರೆ ಸೆಕೆ. ಇನ್ನು ನಂಗೆ ಸೆಕೆಗಾಲ ಇಷ್ಟ, ಬೇಸಿಗೆ ಇಷ್ಟ, ಚಳಿಗಾಲ ಇಷ್ಟ ಆಗಲ್ಲ.
ನಂಗೆ ಚಳಿಗಾಲ ಇಷ್ಟ, ಹೊತ್ತು ಬೇಗ ನಿದ್ದೆ.
ತಣ್ಣೀರನ್ನೇ ಮುಟ್ಟಕ್ಕಾಯ್ತಿರಕ್ಕಿಲ್ಲ ಕೆಲಸ ಮಾಡ್ಬೇಕಾರೆ.
ನಂಗೆ ಬೇಸಿಗೆ ಕಾಲ ಇಷ್ಟ ಆಗಲ್ಲ.
ಡೇ ಎಲ್ಲ ಚಳಿ ಆಯ್ತಾ ಇರುತ್ತೆ, ದಿವಸ ಎಲ್ಲ ಸೆಕೆ ಅಂದರೆ ಏನು ಹಿಂಗೆ ವಾಸನೆ. ಸರಿ ಕೂದಲ್ ನೋಡಿ ಎಷ್ಟಂತ ಇಬ್ರು ಒಂದೊಂದು ಎಳೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಕೆಡ್ಗಕ್ಕೆ ಹೋಯ್ತಾ ಇದ್ವಿ. ಮನೇಲಿ ಹಬ್ಬ ಮಾಡಬೇಕು, ಅವರೆಕಾಯಿ ಸುಲ್ಕೊಂಡು ಅವರೆಕಾಯಿ ಬೇಯಿಸ್ಕೊಂಡು ಅಡುಗೆ ಮಾಡ್ಕೊಂಡು ತೊಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೋಬೇಕು. ನಾವಿಲ್ಲೇ ತೋಟದಲ್ಲೇ ಕಾಲ ಕಳೀತಾ ಇದ್ವಿ.
ಹ್ಞೂ, ನನ್ನಂಗೆ ಅಡ್ತವೇನು ನಂಗೆ.
ರೋಡ್ ದೊಡ್ಡದಾಯ್ತು ಇಲ್ಲೇ ಅಲ್ವಾ ಕೆಂದಂಗಿ?
ಇದು ಅಡ್ಕಲ್ಲ.
ಮತ್ತೆ
ನಿಂಗೆ ಅಡ್ಕ ನೋಡು.
ಇವೆ ಅಡ್ಡಿ ಅಡ್ಡಿ
ಇಲ್ಲ, ಅವ್ ಕಾಯಿ ಕಣೆ.
ಕಾಯ
ಅಯ್, ಕಾಯಿ ಕಣಪ್ಪ ಹಂಗಾವು.
ಈ ಕಡೆ ತುದಿಲಿರವು
ಯಾವ?
ಇಲ್ಲಿಲ್ವಾ?
ಇವು.
ಹ್ಞೂ
ತಳಗಿರವು.
ಮತ್ತೆ ಹೋಯ್ ಅವನೇ ಕೇಳಿ.
ಅವು.
ಸಾಕು ಬನ್ನಿ.
ಓ, ಕಾಯಿ ಕಂಜಿವು.
ನೀವು ತಾನೆಯಾ ಬನ್ನಿ, ಏನಾಗುತ್ತೆ ಇನ್ನೇನು
ಕಾಯಿ.
ಕಾಯ. ಹುಷಾರು ಕೈ. ಸ್ವೀಟ್ ಆಯ್ತಾ?
ಬಂಬ್ಲಿಲ್ಲ, ಪೇಪರ್ ಗಂಜಿ.
ಸ್ವೀಟ್ ಆಯ್ತಾ?
ಚೆನ್ನಾಗಿದೆ.
ಚೆನ್ನಾಯ್ತಾ? ಸಿಹಿ ಆಯ್ತಾ?
ಒಂದು ಎಳ್ನೀರು ಕುಡಿದಿದಂಗೆ ಹೊಟ್ಟೆ ತುಂಬ್ದಂಗೆ.
ಅಯ್ಯೋ, ಸುಸ್ತು ಸುಸ್ತು ಅಂತದ್ಲು ಈಗ.
ಅದೇ ಡುಮ್ಕು ಡುಮ್ಕು ಅನ್ನೋದು.
ತೇಕ್ ಬತ್ತು.
ಅಲ್ಲಲ್ಲ, ಎಲ್ಲ ಡುಮ್ಕು ಡುಮ್ಕು ಅಂತೈತೆ.
ಅಲ್ಲ, ಹೆಂಗ್ ನೋಡು.
ಹೊಟ್ಟೆ ಒಳಗೆ ಡುಮ್ಕು ಡುಮ್ಕು.
ಎಲ್ಲರೂ ಕುಡ್ಬಿಟ್ಟು ಡುಮ್ಕು ಡುಮ್ಕ. ಎಲ್ಲ ಮಾರಿ ಹಬ್ಬ ಮಾಡ್ತಾರ ಬಾ. ಮನೆಗ್ ಮಾರಿ, ಊರ್ಗ್ ಉಪಕಾರಿ ಅನ್ಕೊಂಡು.
ಸಂಜೆ 8 ಗಂಟೆ 8:30ಗೆ ತಗೊಂಡೋಗೋದು ಆರತಿಯ.
ಸ್ನಾನ ಮಾಡಿ, ಪೂಜೆ ಮಾಡಿ, ಅವರೆಕಾಯಿ ಸುಲ್ಕೊಂಡು, ಬೇಯಿ ಹಾಕಿ, ತೊಂಟಕ್ ರೆಡಿ ಮಾಡ್ಕೊಂಡು ಮಾಡೋ ಹೊತ್ತಿಗೆ ಆಟ ಆಯ್ತೈತಿ.
ಅವರೆಕಾಯಿ ಸುಲ್ದು.
ಅದೇ ಅವ್ರ ಅವತ್ತಿನ ಕಾಲದಾಗ ಮಾಡಿದ್ಲು ಅಂತಲ್ಲ ಹಂಗೆ.
ಏನ್ ಮಾಡಿಲ್ಲಂತೆ?
ಮಾರಿ ಹಬ್ಬ.
ಆಹಾ.
ಕಟ್ ಮಾಡಿದ್ಮೇಲೆ ಹೇಳ್ತೀನಿ, ಕಟ್ ಮಾಡಿದ್ಮೇಲೆ ಹೇಳ್ತೀನಿ.
ಗೈಸ್, ನಾನು ರೆಕಾರ್ಡ್ ಕಾಣ್ದಂಗೆ ಇಟ್ಕೊಂಡಿರ್ತೀನಿ, ಕೇಳಿಸ್ಕೊಳ್ಳಿ ನೀವು. ಕಾಣ್ದಂಗೆ ಇಟ್ಕೊಂಡಿರ್ತೀನಿ ರೆಕಾರ್ಡ.
ಇಟ್ಕ ಮತ್ತೆ.
ಆಫ್ ಮಾಡಿದೆ ಹೇಳಿ.
ಮಾರಿ ಹಬ್ಬ ಅಂತ ಒಂದು ಅವಸರ ನಮ್ಮಂಗೆ ಮಾರಿ ಹಬ್ಬ ಮಾಡ್ತದ್ಲಂತೆ. ಅವಳು ಎಷ್ಟೊತ್ತಾರು ಮುಗಿನು ಅಂತ ಅವಳ ಕೆಲಸ. ಶೀ ಅಂತೆ ಮತ್ತೆ ತೊಮಟೆ ಎಲ್ಲ ಮಾಡ್ಕೊಂಡು ಹೊತ್ಕೊಂಡು ಓಡಿದ್ಲಂತೆ. ಎಲ್ಲ ಕುತ್ಕತ್ತದ್ರಂತಲ್ಲ, ಟಮಟ ಬಡಿ ಅನ್ ಅದ್ ಮುಚ್ಕೋ ಅದ್ ಮುಚ್ಕೋ ಅನ್ನಂಗೆ ಬಡಿತದಂತೆ ಅವಳು. ಯಾತಕ್ ಬಡಿತಾರೆ ಅಂತ ಯಾರಿಗ್ ಗೊತ್ತು. ಆಮೇಲೆ ಎಲ್ಲ ಕುತ್ಕೊಂಡ್ರಂತಲ್ಲ, ಮನೆ ದೀಪ ಹಿಡ್ಕೊಂಡು ಇವಳು ಸೀರೆ ಮುದ್ರಿಕೊಂಡ್ ಕುತ್ಕೊಳಕ್ ಹೋಯ್ತಾಳ ಅಂತ ಓಡಿ ಬಂದ್ಬಿಟ್ಲಂತೆ ಮನ ತಕ. ಹಂಗ ಅಂತಾರೆ.